Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಸ್ನೇಹಿತರೆ, ನಿಮಗೊಂದು ವಿಶೇಷ ದೃಶ್ಯ ವೈವಿಧ್ಯವನ್ನು ತೋರಿಸ್ಬೇಕು ಅಂತ ಬಂದಿದ್ದೇನೆ. ನಾನಿವಾಗ ಉಡುಪಿ ಜಿಲ್ಲೆ ಬೈಂದೂರು ವಿಧಾನಸಭಾ ಕ್ಷೇತ್ರ, ಅಂದರೆ ಬೈಂದೂರು ತಾಲೂಕಿನ ಪಶ್ಚಿಮ ಘಟ್ಟದ ಬುಡದಲ್ಲಿದ್ದೇನೆ. ನಿಮ್ಮ ಎದುರುಗಡೆ ಕಾಣ್ತಾ ಇದೆಯಲ್ಲ ಈ ದೊಡ್ಡ ಬೆಟ್ಟ, ಈ ದೊಡ್ಡ ಬೆಟ್ಟಕ್ಕೆ ಜಾನಪದ ನಂಬಿಕೆ ಇದೆ. ಮೊದಲು ಈ ಬೆಟ್ಟದ ಸೀನರಿಯನ್ನು ನಿಮಗೆ ತೋರಿಸ್ಬಿಡ್ತೇನೆ ನೋಡಿ. ಸಂಪೂರ್ಣ ಕರಾವಳಿಯೂ ಆಗೋದಿಲ್ಲ, ಈ ಕಡೆ ಸಂಪೂರ್ಣ ಮಲೆನಾಡು ಆಗೋದಿಲ್ಲ. ಅಂದರೆ ಪಶ್ಚಿಮ ಘಟ್ಟದ ಬುಡದಲ್ಲಿದೆ, ಹಾಗಾಗಿ ಇದು ಅರೆ ಮಲೆನಾಡು. ನೀವು ಇಲ್ಲಿ ಬಂದು ಕಣ್ಣು ಹಾಸಿದರೆ ಸುದೀರ್ಘ ದೃಷ್ಟಿಯವರೆಗೆ ಕಾಣತಕ್ಕಂಥದ್ದು ಬರೀ ಹಸಿರು. ಈ ಬೆಟ್ಟದ ನಡುವೆ ಕೃಷಿ ತೋಟಗಳು. ಇಲ್ಲಿಯ ಜನಸಂಖ್ಯೆಯೂ ತುಂಬ ಕಡಿಮೆ ಇದೆ. ಹೆಚ್ಚಾಗಿ ಕೊಂಕಣಿ ಮಾತನಾಡುವ ಮರಾಠಿಗರೇ ಇಲ್ಲಿ ಜಾಸ್ತಿ ಇದ್ದಾರೆ. ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟವನ್ನು ಏರಿ ಆ ಕಡೆ ಹೋದರೆ ಕೊಡಚಾದ್ರಿ ಹೋಗ್ಬೋದು, ಹಾಗೆ ಕೊಲ್ಲೂರಿಗೂ ಸಹಿತ ಹೋಗ್ಲಿಕ್ಕೆ ಸಾಧ್ಯ ಇದೆ. ಈ ಬೆಟ್ಟ ಇರುವ ಪ್ರದೇಶದ ಹೆಸರು ಹುಳುಕಡಕೆ, ಹುಳುಕು ಅಡಿಕೆ, ಅಡಿಕೆ ಹುಳುಕಲ್ಲ, ಹುಳುಕಡಕೆ ಅಂತ ಬಿಟ್ಟು ಹೆಸರು ಇದೆ ಇದಕ್ಕೆ. ಇದು ಗಂಗನಾಡು ಪ್ರದೇಶಕ್ಕೆ ಬರ್ತದೆ. ಈ ಎರಡು ಬೆಟ್ಟದ ಬದಿಯಲ್ಲಿ ಮತ್ತೊಂದು ಬೆಟ್ಟ ಕಾಣ್ತಾ ಇದ್ದೀರಾ ನಿಮಗೆ, ಇದು ಗಂಗನಾಡು ಬೆಟ್ಟ. ಗಂಗನಾಡು ಸಹಿತ ಭಾಳ ಫೇಮಸ್ ಆದ ದೇವಸ್ಥಾನ ಇದೆ ಇಲ್ಲಿ. ಅದು ಸಹಿತ ತುಂಬ ಪಶ್ಚಿಮ ಘಟ್ಟದ ಬುಡದಲ್ಲಿದೆ. ಈ ಬೆಟ್ಟದ ವಿಶೇಷತೆ ಏನಂತಂದರೆ, ಇದು ಬಣ್ಣಗಳನ್ನು ಬದಲಾಯಿಸುವ ಗೋಸಂಬಿ ಹಾಗೆ. ಅಂದರೆ ಗೋಸಂಬಿಯಾಗಿ ಕೆಟ್ಟದಂತ ಅಲ್ಲ, ಇದು ಬೆ ಮುಂಜಾನೆಯ ಸಮಯದಲ್ಲಿ ಇದರ ಬಣ್ಣ ಬದಲಾಗುತ್ತೆ, ಹೊತ್ತು ಏರಿದ ಹಾಗೆ ಇದರ ಬಣ್ಣ ಬದಲಾಗ್ತದೆ, ಮಧ್ಯಾಹ್ನಕ್ಕೆ ಇದರ ಬಣ್ಣ ಬದಲಾಗ್ತದೆ, ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಇಲ್ಲಿ ನೋಡಬೇಕು, ಆ ಬಣ್ಣದ ಓಕಳಿ ಇಲ್ಲಿ ಬೆಟ್ಟ ಬೆಟ್ಟದಲ್ಲಿ ಕಾಣಬಹುದು. ಇದೊಂಥರ ಬಣ್ಣವನ್ನು ಬದಲಾ ಬದಲಾಯಿಸುವ ಪಶ್ಚಿಮ ಘಟ್ಟದ ಬೆಟ್ಟ. ಈ ಬೆಟ್ಟದ ಹೆಸರು ಹಿಂದಿನ ಜಾನಪದ ನಂಬಿಕೆಯಲ್ಲಿ ಕೊರಾನ ಕೊರತೆ ಗುಡ್ಡ ಅಂದ್ಬಿಟ್ಟು ಹೇಳ್ತಾರೆ. ಈ ಕೊರಾನ ಕೊರತೆ ಗುಡ್ಡ ಅಂತ ಹೆಸರು ಅಧಿಕೃತವಾಗಿ ಸಾಕ್ಷಿಗಳು ಸಿಗೋದಿಲ್ಲ. ನೀವು ಅದಕ್ಕೆ ಸಾಕ್ಷಿ ಕೊಡಬೇಕು ಅಂದರೆ ಭಾಳ ಕಷ್ಟ ಆಗ್ತದೆ. ಹಾಗಾಗಿ ಇಲ್ಲಿಯ ಜನರ ನಂಬಿಕೆ. ಇಲ್ಲಿ ನಾನು ನಿಮಗೆ ಹೇಳಿದೆ, ಮರಾಠಿ ಮಾತನಾಡುವ ಕುಡುಬಿ ಜನಸಂಖ್ಯೆ ಜಾಸ್ತಿ ಇದ್ದಾರೆ. ಇಲ್ಲಿ ಉಳಿದವರು ಇದ್ದಾರೆ, ಆದರೆ ಪ್ರಾಬಲ್ಯ ಮಾತ್ರ ಅವರೇನೆ. ಇಲ್ಲಿ ಬೆಟ್ಟಗಳ ಅಗದು ಅಡಿಕೆ ತೋಟ ಹಾಕಿದ್ದಾರೆ. ಬೆಟ್ಟದ ಬುಡದಲ್ಲೇ ಈ ಜಮೀನು ಮನೆ ಬಂದಿರೋಕ್ಕೋಸ್ಕರ ಇಲ್ಲಿ ನೀರಿನ ಸಮಸ್ಯೆ ಆಗೋದಿಲ್ಲ. ಯಾಕಂತಂದರೆ ಈ ಬೆಟ್ಟಗಳಿದ್ದಾವಲ್ಲ, ಈ ಬೆಟ್ಟ ನೀರಿನ ಅಕ್ಷಯ ಪಾತ್ರೆ, ಹಾಗಾಗಿ ನೀರಿನ ಸಮಸ್ಯೆ ಆಗೋದಿಲ್ಲ. ಆದರೆ ಈ ಕೃಷಿ ಪದ್ಧತಿ ಇದೆಯಲ್ಲ, ಇದು ತುಂಬ ಅಪಾಯಕಾರಿ. ಈ ರೀತಿಯ ಕೃಷಿ ಪದ್ಧತಿಯನ್ನು ಬಳಸಬಾರ್ದು. ಯಾಕೆಂದರೆ ಮಣ್ಣಿನ ಮೇಲ್ಪದರವನ್ನು ಉಳಿಸ್ಕೊಂಡ್ಬಿಟ್ಟು ಕೃಷಿಯನ್ನು ಮಾಡಬೇಕಾಗತ್ತೆ. ಹೀಗೆ ದರ ಏನಾಗೋದು ಆ ಕೃಷಿ ಮಾಡೋದರಿಂದ ಮಳೆಗಾಲದಲ್ಲಿ ಗುಡ್ಡ ಕುಸಿತಕ್ಕೂ ಇದು ಕಾರಣ ಆಗ್ತದೆ. ಹೀಗೆ ಮಾಡುವ ಬದಲು ಮಣ್ಣಿನ ಮೇಲ್ಪದರವನ್ನು ಹಾಗೆ ಉಳಿಸ್ಕೊಂಡು ಸಸ್ಯಗಳನ್ನು ಹಾಕೋದ್ರಿಂದ ಬೆಟ್ಟಕ್ಕೂ ಸ್ವಲ್ಪ ಅದರ ಬೇರುಗಳು ಸ್ವಲ್ಪ ಗಟ್ಟಿತನವನ್ನು ಕೊಡ್ತದೆ, ಹಾಗೆ ಬೆಟ್ಟ ಕುಸಿಯೋದು ತಪ್ತದೆ. ಇದು ಒಂದು ರೀತಿಯ ಅವೈಜ್ಞಾನಿಕ ಕೃಷಿ. ಹಾಗೆ ಇವಾಗ ಅಡಿಕೆ ತುಂಬ ಬೆಲೆ ಇರೋದಕ್ಕೋಸ್ಕರ ಎಲ್ಲ ಕಡೆಗೂ ಸಹಿತ ಅಡಿಕೆ ಕೃಷಿ ಕಂಡು ಬರ್ತಾ ಇದ್ದೇವೆ. ನಾವು ನೀರಿನ ಮರುಪೂರಣವನ್ನು ಎಷ್ಟು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ರಾಜ್ಯದಲ್ಲಿ ಅಡಿಕೆ ಕೃಷಿ ಮಾತ್ರ ತುಂಬ ಜಾಸ್ತಿ ಆಗ್ತಾಯಿದೆ. ಹೀಗೆ ಅಡಿಕೆ ಕೃಷಿ ಮುಂದುವರೆದರೆ ಒಂದಲ್ಲ ಒಂದು ಸಮಯದಲ್ಲಿ ಅಡಿಕೆಯ ಬೆಲೆ ಇದೆಯಲ್ಲ, ಇದು ಪಾತಾಳಕ್ಕಿಳಿಯುವುದು ನಿಶ್ಚಿತ. ಯಾವುದೇ ಬೆಳೆಯಾಗಿರಲಿ, ಒಂದು ಬೆಳೆಗೆ ರೇಟ್ ಬಂತು ಅಂತ ಆ ಬೆಳೆಯನ್ನು ಹೆಚ್ಚು ಜನ ಅವಲಂಬಿಸಿದಂತಾದಾಗ ಅದು ಆಟೋಮೆಟಿಕ್ಕಾಗಿ ಧಾರಣೆ ಕುಸಿತಕ್ಕೆ ಕಾರಣ ಆಗ್ತದೆ. ಹೀಗೆ ಗುಡ್ಡಿಯ ಒಂದು ರೌಂಡ್ ಹಾಕಿ ಬರೋಣ. ನೋಡಿ ಎಲ್ಲಿ.
ಹಸಿರಿಲ್ಲ, ಮೇಲೆ ಕಲ್ಲಿನ ಪರದೆ ಕಾಣ್ತಾ ಇದೆ. ಸಣ್ಣದಾಗಿ ಎರಡು ತುದಿಯಲ್ಲಿ ಎರಡು ಕಲ್ಲು ಕಾಣ್ತಾ ಇದೆಯಲ್ಲ, ಅದೇ ಆಕೃತಿ. ಅಲ್ಲಿ ಇರೋದು. ಹಾಗೆ ಈ ಎರಡು ಬೆಟ್ಟದ ನಡುವಿನ ಹಾಸಿದೆಯಲ್ಲ, ಓಣಿ ಹಾಗೆ ಇದೆ ನೋಡಿ, ಅದು ನೀರಾಶ್ರಿತ ಪ್ರದೇಶ. ಈ ಏನು ಬೆಟ್ಟದಲ್ಲಿ ಮಳೆ ನೀರು ಇಂಗಿ ನೀರಾಗಿ ಒರತೆಯಾಗಿ ಹರಿದು ಬರೋದು ಆ ಪ್ರದೇಶದಿಂದ. ಅಲ್ಲಿಂದ ನೀರು ಇಲ್ಲಿ ಹರಿದು ಬರ್ತದೆ. ಈ ಕೃಷಿ ಭೂಮಿಗೆ ಆ ನೀರು ಉಣಿಸೋದು ಅದೇನೆ. ಸ್ನೇಹಿತರೆ ನೋಡಿ, ಈ ಕೊರಾನ ಕೊರತೆ ಗುಡ್ಡವನ್ನು ವೀಕ್ಷಣೆಗೆ ಸಹಿತ ಇಲ್ಲಿ ಬಂದಿದ್ದಾರೆ, ಈ ಬೆಟ್ಟವನ್ನು ನೋಡಲಿಕ್ಕೆ.
ಬೆಟ್ಟಗುಡ್ಡಗಳ ಮಣ್ಣನ್ನು ತೆಗಿಬೇಡಿ, ಸಾಗಾಟ ಮಾಡಬೇಡಿ. ಕಂದಾಯ ಇಲಾಖೆಯ ಅಧಿಕಾರಿಗಳು ಸಹಿತ ಈ ಬೆಟ್ಟಗುಡ್ಡಗಳನ್ನು ಯಾವ ಕಾರಣಕ್ಕೂ ಸಹಿತ ದಾಖಲೆಗಳನ್ನು ಮಾಡಿಕೊಳ್ಬಾರ್ದು. ಈ ಬೆಟ್ಟಗುಡ್ಡಗಳು ಕೃಷಿಗೆ ಯೋಗ್ಯವಲ್ಲ, ಆದರೆ ಇದು ಕೃಷಿಗೆ ಪೂರಕ. ನೀವು ಒಂದು ಸೆಣಸು ಕೃಷಿ ಮಾಡಬೇಕು ಅಂತಾದರೆ ಅದಕ್ಕೆ ಮೂರು ಪಟ್ಟು ಬೆಟ್ಟಗುಡ್ಡಗಳು ಬೇಕಾಗ್ತದೆ. ಕೃಷಿಗೆ ಬೆಟ್ಟಗುಡ್ಡ ಪೂರಕವೇ ಅಲ್ಲ, ಕೃಷಿ ಬೆಟ್ಟಗುಡ್ಡಗಳಲ್ಲ. ಹಾಗಾಗಿ ಬೆಟ್ಟಗುಡ್ಡಗಳನ್ನು ಉಳಿಸ್ಕೊಳ್ಳಿ, ಹಸಿರು ಉಳಿಸ್ಕೊಳ್ಳಿ. ಹಸಿರು ಇದ್ದರೆ ಹಸಿರು. ಸ್ನೇಹಿತರೆ, ನೀವು ಈ ವಿಡಿಯೋ ನೋಡಿದ್ರಲ್ಲ, ನಿಮಗೆ ಇಷ್ಟ ಆದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.